ಹೆಣ್ಣಿನ ಮಹತ್ವ ಎಂಥ ದೊಡ್ಡದು. ಒಬ್ಬ ರಾಜ ಇದ್ದ ತಮ್ಮ, ರಾಜ ಇದ್ದ. ಅವ ಯುದ್ಧ ಮಾಡಿ ತನ್ನ ಅರಮನೆಗೆ ವಾಪಸ್ ಹೋಗ್ತಾ ಇದ್ದ. ಯುದ್ಧವನ್ನ ಮಾಡಿ ತನ್ನ ಅರಮನೆಗೆ ವಾಪಸ್ ಹೋಗ್ತಾ ಇದ್ದಾನೆ. ಹೋಗುವ ಕಾಲಕ್ಕ ಏನಾಗಿತ್ತು ಗೊತ್ತೇನಿವ? ಒಂದು ಗುಡಿಸಲು, ಗುಡಿಸಲಿವ. ಆ ಗುಡಿಸಲೊಳಗ ಒಬ್ಬಕಿ ಮಾಸಿದ ಸೀರೆಯನ್ನು ಹುಟ್ಟಿ ಮುಖದ ತುಂಬ ಕಳ, ಏನು ದೇವಲೋಕದಿಂದಿಳಿದ ಬಂದ ಹೆಣ್ಣು ಮಗಳೇ ಅನ್ನುವ ರೀತಿ ಒಳಗ ಆ ಹೆಣ್ಣು ಮಗಳೊಬ್ಳು ಆ ಗುಡಿಸಲಿನ ಮುಂದೆ ನಿಂತು ಕೈಯಾಗ ಒಂದು ಮೊಸರಿ ಬಕೆಟನ್ನು ಬಾಡಿಯನ್ನು ಹಿಡ್ಕೊಂಡು ಅಥವಾ ಮೊಸರಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಆ ಮೊಸರಿ ನೀರನ್ನ ಚೆಲ್ಲಕತ್ತಾಳ. ತಂಗಿ, ಚೆಲ್ಲುವ ಕಾಲಕ್ಕ ಆ ರಾಜ ಹೆಣ್ಮಗಳನ್ನ ನೋಡ್ಬಿಟ್ಟು ನೋಡ್ರಿ. ನೋಡಿದೆವ, ರಾಜನಿಗೆ ಹಿಂಗ ಅನಿಸ್ಬಿಡ್ತು, ಇಷ್ಟು ಸುಂದರವಾಗಿದ್ದಾಳಕಿ, ಇಷ್ಟು ಮನೋಹರವಾಗಿದ್ದಾಳೆ, ಇಂತಹ ರೂಪ ಲಾವಣ್ಯಗಳನ್ನು ತುಂಬಿಕೊಂಡ ಹೆಣ್ಣು ಗುಡಿಸಲಿನೊಳಗಿರ್ಬೇಕೇನು? ಇಲ್ಲ ಇಲ್ಲ, ಎಲ್ಲಿರಬೇಕು? ನನ್ನ ಅರಮನೆ ಒಳಗಿರ್ಬೇಕು, ನನ್ನ ಅರಮನೆ ಒಳಗಾಕಿರಬೇಕು. ತನ್ನ ಮಂತ್ರಿಯನ್ನ ರಾಜ ಕರಿತಾನೆ, ಮಂತ್ರಿ ಬಾ ಇಲ್ಲಿ. ಮಂತ್ರಿ ಓಡಿ ಬಂದ, ಮಹಾಪ್ರಭು ಅಪ್ಪಣೆ ಮಾಡಿ ಅಂತಂದಾಗ ಮಂತ್ರಿಗೆ ರಾಜ ಹೇಳಿದ, ನೋಡು ನೋಡು, ನಾನು ಆನೆಯ ಮೇಲೆ ಕುಳಿತುಕೊಂಡು ಬರ್ತಾ ಇದ್ದೆ. ಕುಳಿತುಕೊಂಡು ಬರ್ತಕ್ಕಂಥ ಕಾಲದೊಳಗೆ ಗುಡಿಸಲಿನಿಂದ ಒಬ್ಬ ಹೆಣ್ಣುಮಗಳು ಬಂದಿದ್ದಳು. ಅತಿರೂಪ ಸುಂದರಿ ಹೆಣ್ಣುಮಗಳು, ಅಪರೂಪದ ಸುಂದರಿ ಆಕಿ. ಆ ಸುಂದರಿ ಗುಡಿಸಲಿನೊಳಗಿರಬಾರ್ದು, ನಮ್ಮ ಮನೆ ಅರಮನೆಗೆ ಬರಬೇಕು. ಹೆಂಗಾದ್ರೂ ಮಾಡಿ ಆ ಹೆಣ್ಣುಮಗಳನ್ನ ಕರ್ಕೊಂಡು ಬಾ, ಆಕೆಯನ್ನ ಮದುವೆ ಆಗ್ತೀನಿ ಅಂತ ಹೇಳಂದ ರಾಜ. ಏನಂದೇವ? ಮದುವೆ ಆಗ್ತೀನಿ. ಮಂತ್ರಿ ಓಡ್ಕೋಂತ ಹೆಣ್ಣುಮಗಳ ಗುಡಿಸಲಿಗೆ ಬಂದ. ಹೆಣ್ಣುಮಗಳ ಗುಡಿಸಲಿಗೆ ಬಂದು ಮುಂದೆ ನಿಂತು ರಾಜನಿಗೆ ಕೇಳ್ತಾ, ರಾಜ ಹೇಳಿರುವ ಮಾತನ್ನ ಆ ಹೆಣ್ಣು ಮಗಳ ಮುಂದಿಡ್ತಾನೆ. ಏ ಹೆಣ್ಣೆ, ನಿನ್ನನ್ನ ನೋಡಿ ನನ್ನ ರಾಜ ಮನಸ್ಸು ಮಾಡಿದ್ದಾನೆ, ನಡೆ ನಡೆ ನಡೆ, ನಿನಗೆ ರತ್ನ ಗಂಬಳಿಯನ್ನ ಹಾಸಿದೆ, ನಡೆ ಅಂತ ಹೇಳಿ ಆ ಹೆಣ್ಣುಮಗಳನ್ನ ಕರೀಲಿಕ್ಕೆ ಬಂದಾಗ ಆ ಹೆಣ್ಣುಮಗಳು ಹೇಳ್ತಾಳಂತ, ಯಾರು ಕರೆದಾರು? ರಾಜ. ಮತ್ತೆ ರಾಜ ಕರೆದ್ರೆ ನೀ ಯಾಕೆ ಬಂದೀವೋ ಅಂದಳಕಿ. ನಿಮ್ಮ ರಾಜನ ಕಳಿಸ್, ರಾಜನೋ ಪೋತ ರಾಜನೋ ಕಳಿಸವನು, ನೀ ಯಾಕೆ ಬಂದಿ? ಅವ ಅಂದ, ಇಲ್ರಿ ನನ್ನ ಕಳಿಸ್ಯಾನ, ನಾ ಬಂದೀನಿ. ಅದೇನು ಗೊತ್ತಿಲ್ಲ, ನಿಮ್ಮ ರಾಜನ ನಾ ಬೇಕಂದ ಬಳಕ ನಿಮ್ಮ ರಾಜನೇ ಬರಬೇಕು ಅಂದಳು. ಮಂತ್ರಿ ಅನಿವಾರ್ಯದಿಂದ ಓಡ್ ತಮ್ಮ ಅರಮನೆಗೆ ಬಂದ. ಹೇ ಮಹಾಪ್ರಭು, ನಿಮಗೆ ಆ ಹೆಣ್ಣು ಮಗಳು ಬರೋದಿಲ್ಲ ಅಂತ ನೀವೇ ಬರಬೇಕು ಅಂತ ನಡಿ ಹೋಗೋಣ. ಛತ್ರ ಚಾಮರಗಳನ್ನು ಹಿಡ್ಕೊಂಡು ಆನೆಯ ಮೇಲೇರಿ ರಾಜ ಬರ್ತಾ ಇದ್ದಾನೆ. ಬರುವ ಕಾಲಕ್ಕೆ ಲಕ್ಷ ಕೊಟ್ಟು ಕೇಳಿರುವ, ಒಂದು ನುಚ್ಚನಿಕೆಯನ್ನು ಹಚ್ಚಿದ್ದಾರೆ. ರಾಜ ನುಚ್ಚನಿಕೆಯಿಂದ ಕೆಳಗಿಳಿದ. ಹೆಣ್ಮಗಳು ಯಾರಿದ್ದೀರಿ ಅಂತಂದ್ರು ಮಂತ್ರಿ. ಹೆಣ್ಮಗಳು ಹೊರಗೋಡಿ ಬಂದಳು. ಯಾರು ನೀವು ಅಂತ ಕೇಳಿದ್ರು. ಈ ದೇಶದ ರಾಜ, ನಿನ್ನ ಸೌಂದರ್ಯಕ್ಕೆ ಮನಸೋತಿದ್ದೇನೆ, ನಿನ್ನ ರೂಪ ಲಾವಣ್ಯಗಳಿಗೆ ಮನಸೋತಿದ್ದೇನೆ, ನಿನ್ನನ್ನು ಹೆಂಗಾದ್ರೂ ಮಾಡಿ ನನ್ನ ಅರಮನೆಗೆ ಕರ್ಕೊಂಡು ಹೋಗ್ಬೇಕು, ನಿನ್ನ ನನ್ನನ್ನು ಅರ್ಧಾಂಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ರಾಜ ಹೇಳಿದಾಗ ಹೆಣ್ಮಗಳಂದಳು, ಇದನ್ನೆಲ್ಲ ಹೊರಗೆ ನಿಂತು ಮಾತಾಡಕ್ ಬರಂಗಿಲ್ರಿ, ಒಳಗೆ ಬರ್ರಿ ಅಂದಳಕಿ. ಏ ತಮ್ಮ, ಏನಂದಳು? ಒಳಗೆ ಬರ್ರಿ ಅಂತಂದಳು. ಒಳಗೆ ಬರ್ರಿ ಅಂತಂದಳು. ನೋಡ್ರಿ ಈ ಕಡೆ ಅವು ಗಿಡಗಳದಾವು, ಎಲ್ಲಿ ಬೀಳುವವು, ಗಿಡ ಆಯ್ತಂದ್ರೆ ಉದುರುವವು. ಈ ಕಡೆ ನೋಡ್ರಿ, ಈ ಕಡೆ ಸ್ವಲ್ಪ ನೋಡ್ರಿ, ಕಾರ್ಯಕರ್ತರು ಹುಡುಗರು ಎಲ್ಲ ಹಿರಿಯರ ಮೇಲೆ ಈಗ ಬತ್ತು ಕಾಣಿಸುತ್ತೆ, ಕುರ್ಚಿ ಮೇಲೆ ಕೂತಾರ ಅವ್ರು, ಕುರ್ಚಿ ಮುರಿದು ಗಿಡದಾರ ಎಲ್ಲ ಕೊಡಿ. ಹಾ ಬರ್ರಿಪ್ಪ, ಇಲ್ಲಿ ಮ್ಯಾಲ ಕೊಂಡ್ರೆ ಬರ್ರಿ ಜಾಗ ಐತಿ. ಹೋಗಿ ಮನೆ ಒಳಗ ಮಾಡಿರುವ ಅಂಬಲಿಯನ್ನ ಒಂದು ಪಾತ್ರೆ ಒಳಗೆ ತಗೊಂಡು ಬಂದು, ಮಣ್ಣಿನ ಪರ್ಯಾಣದೊಳಗೆ ತಗೊಂಡು ಬಂದು ಆ ಅಂಬಲಿಯನ್ನು ತಂದು ಅವನ ಬಾಯಿಗೆ ಉಣಸಾಕತ್ತಾಳ. ಬಾಯಿ ಒಳಗಿಂದ ಅಂಬಲಿ ಕೆಳಗೆ ಒಂದಿಷ್ಟು ಬೀಳಾಕತ್ತದ, ಬಾಯಿ ಒಳಗೆ ಒಂದಿಷ್ಟು ಹೋಗಾಕತ್ತದ, ಒಂದಿಷ್ಟು ಕುಡಿಯಾಕತ್ತಾನ, ಒಂದಿಷ್ಟು ಬಿಡಾಕತ್ತಾನ, ಮತ್ತೆ ಕುಡ್ಸಾಕತ್ತಾಳ, ಒಂದಿಷ್ಟು ಕುಡಾಕತ್ತಾನ, ಮತ್ತೆ ಬಿಡಾಕತ್ತಾನ. ಬಾಯಿ ಒಳಗಷ್ಟ ಅರ್ಧ, ಮಣ್ಣಿನ ಪ್ರಯಾಣದೊಳಗಷ್ಟ ಅರ್ಧ. ಹಂಗಿಂಗ ಕುಡಿಸಿ ಹ್ಮ್ ಹ್ಮ್ ಮಾಡಿದವ ಸಾಕಾತವ, ಹೊಟ್ಟೆ ತುಂಬುತ್ತೇವ. ಹೊಟ್ಟೆ ತುಂಬಿದ ನಂತರ ಲಕ್ಷ ಕೊಟ್ಟು ಕೇಳಬೇಕು. ಆ ಮಣ್ಣಿನ ಪ್ರಯಾಣವನ್ನ ತಂದಿರತಕ್ಕಂಥ ಹೆಣ್ಣುಮಗಳು ರಾಜನ ಕೈ ಒಳಗೆ ಕೊಡ್ತಾಳಂತೆ. ರಾಜನ ಕೈ ಒಳಗೆ ಕೊಟ್ಟು ಹೇಳ್ತಾಳಂತೆ, ಕುಡಿರಿ, ನಮ್ಮ ಮನೆಗೆ ಬಂದಿರಿ ಅಂದಳಕ್ಕೆ. ಏನು ಕುಡಿದೇವಾ? ಅರ್ಥ ಆಗತ್ತ ನಿಮಗ? ಏನು ಕುಡಿತಾಯಿ? ಯಾವ ಕುಷ್ಠರೋಗಿ, ಯಾವ ಲಕ್ವ ಹೊಡೆದವ, ಮಂಚದ ಮೇಲೆ ಮಲ್ಕೊಂಡವ, ಅವನ ಬಾಯಿ ಒಳಗ ಬಿದ್ದಿರುವ ಎಂಜಲು ಹೊಲಸಾಗಿರ್ತಕ್ಕಂಥ ಆ ಅಂಬಲಿಯನ್ನ ಅದನ್ನ ಯಾವ ನಾಯಿ ಸಹಿತ ತಿನ್ನಂಗಿಲ್ಲ. ಅಂತ ಅಂಬಲಿಯನ್ನ ತಂದು ರಾಜನ ಕೈ ಒಳಗ ಕೊಟ್ಟು ಕುಡಿ ಅಂತಂದಾಗ ರಾಜ ಅಂದ, ಏನಿದು ನಿನ್ನ ಅತಿ ವಿವೇಕ ಅಂತಂದ. ಅವಾಗ ಹೆಣ್ಮಗಳಂದಳು, ಇದನ್ನ ಕುಡಿದ್ರ ನಿನ್ನ ಅರಮನೆಗೆ ಬರ್ತೀನಿ ಅಂದಳಕ್ಕೆ. ಏನಂದ್ರೆವಾ, ಇದನ್ನ ಕುಡಿದ್ರ ನಿನ್ನ ಅರಮನೆಗೆ ಬರ್ತೀನಿ ಅಂತಂದಳು. ಅವಾಗ ರಾಜ ಹೇಳ್ತಾನ, ಇದನ್ನ ಯಾಕೆ ನಾ ಕುಡಿಬೇಕು, ನಿನ್ನನ್ನು ಹಂಗ ಒಯ್ತೀನಿ ಅಂತಂದ. ಹೆಣ್ಮಗಳಂದಳು, ಇದನ್ನ ಕುಡ್ದಾಗ ಬರ್ತೀನಿ ಅಂತಂದಳು. ಯಾಕ ಅಂತ ರಾಜ ಕೇಳ್ತಾನ. ಯಾಕ ಅಂತ ಕೇಳಿದಾಗ ಹೆಣ್ಮಗಳು ಹೇಳ್ತಾಳ, ಅಲ್ಲ ರಾಜ, ಇದನ್ನ ಯಾಕೆ ಕುಡಿದ್ರ ನಿನ್ನ ಜೊತೆ ಬರ್ತೀನಿ ಅಂತಂದ್ರ, ಇದು ಏನು ಶರೀರ ಐತಲ್ಲ, ಇದು ಈ ಶರೀರ ಐತಲ್ಲ, ಆ ಮಂಚದ ಮೇಲೆ ಮಲಗಿಕೊಂಡಿರುವ ವ್ಯಕ್ತಿಯೊಂದಿಗೆ ಮದುವೆಯಾಗಿ ಆರು ವರ್ಷ ಆಗ್ಯದ. ಏ ರಾಜ, ಅವ ಉಂಡಿರುವ ಬರೇ ಬಾಯಿ ಒಳಗಿಂದ ಅಂಬಲಿಯನ್ನ ಕುಡಿಯಾಕ ನೀ ತಯಾರಿಲ್ಲ. ಆರು ವರ್ಷ ಈ ದೇಹದೊಂದಿಗೆ ಅವ ಉಂಡಾನ, ಈ ದೇಹ ಬೇಕಂತೀಯಲ್ಲ, ಇದು ಬೇಕಾದ್ರ ಆ ಅಂಬಲಿಯನ್ನ ಕುಡಿ ಅಂತ ಹೇಳಿದ್ರು ಹೆಣ್ಮಗಳು. ಅಂತ
ಆ
ಎಂತಹ ಮಹತ್ವ ನೋಡ್ರಿ. ಅಂಬಲಿಯನ್ನ ಕುಡಿ ಅಂತಂದಳು. ಆ ರಾಜ ಅಂದ, ರಾಜನ ಕಣ್ಣೊಳಗ ನೀರು ಬಂದು ಅಂತ ರಾಜ ಹೇಳ್ತಾನೆ, ಪರಸ್ತ್ರೀ ಪರದೈವಂಗಳಿಗೆರಗುದಿರ್ಪದ ನೇಮ. ಹೆಣ್ಣು ಪರ ಹೆಣ್ಣು ತಾಯಿಯ ಸಮಾನ ಅಂತ ತಿಳ್ಕೊಂಡಿರುವ ರಾಜ ಅಲ್ಲಿಂದ ವಾಪಸ್ ಬರ್ತಾನೆ. ನೆನಪಿಟ್ಕೊಳ್ಳಿ, ಪರಸ್ತ್ರೀ ಎರಗಬಾರದು, ಪರದೈವಂಗಳಿಗೆ ಎರಗಬಾರದು. ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ, ಪರದೈವಂಗಳಿಗೆ ಎರಗಬಾರದು. ಪರದೈವ ಅಂದ್ರೆ ಯಾವುದು ನೆನಪಿಟ್ಕೊಳ್ಬೇಕೆವ. ಅಂಗದ ಮೇಲಿರುವ ಲಿಂಗವನ್ನು ಬಿಟ್ಟು ಅನ್ಯ ಶೈವ ಭವಿಕ್ಷೇತ್ರಗಳೇ ಅವೆಲ್ಲ ಪರದೈವಗಳು. ನಮ್ಮ ಲಿಂಗ, ನಮ್ಮ ಅಂಗದ ಮೇಲಿರುವ ಲಿಂಗ ಒಂದೇ ನಮ್ಮ ಸಂಘ ಬರ್ತದಯವಾ. ಸತ್ತ ನಂತರ ಯಾವ ದೇವರ ಗರ್ಭಗುಡಿ ದೇವರ ಗುಡಿ ಮುಂದೂ ಸಹಿತ ಕರ್ಕೊಂಡು ಹೋಗಂಗಿಲ್ಲ ಕೆಲವು ಶವಗಳನ್ನ. ಆದರೆ ನೀವು ನೆನಪಿಟ್ಟುಕೊಳ್ಬೇಕು, ನೀವು ಸತ್ತ ನಂತರವೂ ಸಹಿತ, ನೀವು ಮಣ್ಣಿನಲ್ಲಿ ಮಣ್ಣಾಗುವ ಕಾಲದೊಳಗೂ ಸಹಿತ ನಿಮ್ಮ ಎಡಗೈ ಒಳಗ ಲಿಂಗ ಬಂದೇ ಬರ್ತದ, ಲಿಂಗ ಬಂದೇ ಇರ್ತದೆ ಅನ್ನತಕ್ಕಂಥ ಸೂತ್ರವನ್ನು ನೀವು ತಿಳ್ಕೊಳ್ಬೇಕು. ಯಾರು ಲಿಂಗವನ್ನ ಧರಿಸ್ತಾರೆ, ಯಾರು ಲಿಂಗ ಪೂಜೆಯನ್ನ ಮಾಡ್ತಾರೆ, ಯಾರು ಅಂಗ ಸುಖ ಬಳಿದು ಲಿಂಗ ಸುಖದೊಳಗೆ ಬೆರೀತಾರಲ್ಲ, ಅಂಥವರಿಗೆ ದುಃಖ ಇಲ್ಲ, ದುಮ್ಮಾನ ಇಲ್ಲ, ಗೊಡವೆಗಳಿಲ್ಲ, ಅವರಿಗೆಲ್ಲವೂ ಸಹಿತ ಶಾಂತಿ ಸಮಾಧಾನಗಳು ಅನ್ನತಕ್ಕಂತಹ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ತಾಯಿ ಸತ್ಯಕ್ಕೆ ಹೇಳ್ತಾ ಇದ್ದಾಳೆ. ಪರಸ್ತ್ರೀ ಪರದೈವ ಪರಧನಗಳಿಗೆ ಎರುಗದಿರ್ಪದೇ ನೇಮ. ಶಂಭು ಜಕ್ಕೇಶ್ವರನಲ್ಲಿ ಇವು ಕಾನಿರನ್ನ ನಿತ್ಯ ನಿಯಮ. ದೇವರೇ ದೇವರೇ ಹೇಳ್ತಾರೆ ಸಿದ್ದಯ್ಯ ಪುರಾಣಿಕರು, ನಿನ್ನ ಹೆಸರಿನಲ್ಲಿ ಉಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಸೊಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಏನೇನು ಬಿಟ್ಟಿವೋ ದೇವರ ಹೆಸರಿನೊಳಗೆ ಉಪ್ಪು ಬಿಟ್ಟವರುಂಟಂತ, ಸೊಪ್ಪು ಬಿಟ್ಟವರುಂಟಂತ, ಬಹಳಷ್ಟು ಜನ ದೇವರ ಹೆಸರಿನೊಳಗೆ ತುಪ್ಪನೂ ಬಿಟ್ಟಾರಂತ ಸಿದ್ದಯ್ಯ ಪುರಾಣಿಕರು ಹೇಳ್ತಾರ. ದೇವರ ನಿನ್ನ ಹೆಸರಿನೊಳಗೆ ತುಪ್ಪ ಬಿಟ್ಟವರದಾರ, ಸೊಪ್ಪ ಬಿಟ್ಟವರದಾರ, ಉಪ್ಪು ಬಿಟ್ಟವರದಾರ, ತಪ್ಪು ಬಿಟ್ಟವ್ರನ್ನ ಒಬ್ಬರನ್ನೇ ತೋರಿಸಿಕೊಡು ಅಂತ ಹೇಳಿ ಸಿದ್ದಯ್ಯ ಪುರಾಣಿಕರ ಪ್ರಶ್ನೆಯನ್ನು ಮಾಡ್ತಾರೆ. ನಮಗೆಲ್ಲ ತಪ್ಪು ಬಿಟ್ಟವ್ರು ಯಾರದಾರ? ಮುಂದೆ ಹೇಳ್ತಾರೆ ಸಿದ್ದಯ್ಯ ಪುರಾಣಿಕರು, ದೇವಾ ನಿನ್ನ ಹೆಸರಿನೊಳಗೆಯೇ ಕೇಶ ತೊರೆದವರುಂಟು, ವೇಷ ತೊರೆದವರುಂಟು. ದೇವಾ ದೇವಾ ನಿನಗಾಗಿ ನಿನಗಾಗಿ ಕೇಶ ಬಿಟ್ಟಾರ, ಕೇಶವನ್ನ ಕಟ್ ಮಾಡ್ಕೊಂಡಾರ, ಕೇಶವನ್ನ ಬಿಟ್ಟಾರ, ನೆನಪಿಟ್ಟುಕೊಳ್ಳಿ, ವೇಷವನ್ನ ತೊರೆದವರುಂಟು. ದೇವ ಯಾರಾದರೂ ಆಸೆ ಬಿಟ್ಟವ್ರನ್ನ ಒಬ್ಬರನ್ನೇ ತೋರಿಸುವಂತೇಳಿ ಸಿದ್ದಯ್ಯ ಪುರಾಣಿಕರು ನಮಗೆ ಕೇಳ್ಕೊಳ್ತಾರೆ, ದೇವರನ್ನು ಕೇಳ್ತಾರೆ. ಅದಕ್ಕಾಗಿ ನೀವೆಲ್ಲ ಅಂತಃಕರಣ ಪೂರಿತವಾಗಿ ತಿಳ್ಕೊಳ್ಬೇಕು. ಯಾವುದು ನಿಯಮ ಅಂತಂದ್ರೆ ಪರಧನ, ಪರಸ್ತ್ರೀ, ಪರದೈವಗಳನ್ನು ನೋಡಿ ಅವ್ರದ್ದು ಯಾರೇ ಏನೇ ಗಳಿಸಲಿ, ಅವ್ರದ್ದು ಏನೇ ಇರಲಿ, ನಮ್ಮ ಬದುಕು ನಮಗಾಗ್ಯದ, ನಮ್ಮ ಬದುಕು ನಮಗ ಇರ್ತದ. ನಾವು ನಮ್ಮ ಬದುಕನ್ನು ಬದುಕಬೇಕು ಹೊರತಾಗಿ ಮತ್ತೊಬ್ಬರು ಬಂದು ನಮ್ಮ ಬದುಕನ್ನು ಬದುಕೋದಿಲ್ಲ. ಒಂದು ಅದ್ಭುತವಾಗಿರೋ ಮಾತನ್ನ ಇವತ್ತಿನ ಪ್ರವಚನದ ಅಂತ್ಯದೊಳಗೆ ಹೇಳ್ತೀವಿ. ನಮ್ಮ ಬದುಕು ಹೆಂಗಿರ್ಬೇಕಂದ್ರೆ ಇದ್ದಂಗಿರ್ಬೇಕು, ಇರ್ಲಾರ್ದಂಗಿರ್ಬೇಕು. ಅವ ನಮ್ಮಪ್ಪ ಕರೆದ ದಿವಸ ಎದ್ದು ಹೋಗಂಗಿರ್ಬೇಕು. ಹಂಗ ಎದ್ದು ಹೋಗೋದಲ್ಲ, ಅವಂಗ ಹೇಳಬೇಕು ನಾ ಎದ್ದು ಬಂದಿಲ್ಲೋ ಯಪ್ಪ, ಗೆದ್ದು ಬಂದೀನಿ ಅಂತ ಹೇಳುವಂಥ ಬದುಕು ನಮ್ಮದಾಗಬೇಕು ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಎಲ್ಲ ಸದ್ಭಕ್ತರಲ್ಲಿ ತಿಳಿಯಪಡಿಸ್ತಾ ಎಂದರೆ, ಶರಣ ಬಂಧುಗಳೇ, ನಾಳೆ ವಿಶೇಷವಾಗಿರುವ ಪ್ರವಚನ ಕಾರ್ಯಕ್ರಮ ಇರ್ತದೆ. ಆ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅದೇ ರೀತಿ ಮುಂಜಾನೆ ಸರಿಯಾಗಿ ಆರು ಗಂಟೆಗೆ ಆರು ಗಂಟೆಗೆ ಸದ್ಭಾವನ ಪಾದಯಾತ್ರೆ ಕಾರ್ಯಕ್ರಮ ಎಲ್ಲಿಂದ ಆರಂಭ ಆಗುತ್ತಂದ್ರೆ ನಮ್ಮ ಹನುಮಾನ ದೇವಸ್ಥಾನ ರಾಣಿ ಚೆನ್ನಮ್ಮ ಕಾಯಿಪಲ್ಯ ಪೇಟೆಯಿಂದ ನಮ್ಮ ಸದ್ಭಾವನ ಪಾದಯಾತ್ರೆ. ಮತ್ತೊಬ್ಬರ ಬೆಳವಣಿಗೆಯನ್ನ, ಮತ್ತೊಬ್ಬರ ಏಳಿಗೆಯನ್ನ, ಮತ್ತೊಬ್ಬರ ಸಂಪತ್ತನ್ನ ನೋಡಿ ನೀ ಯಾಕೆ ಕೊರಗತೀಯೋ? ನಿನ್ನ ರಟ್ಟಿ ಒಳಗೆ ಶಕ್ತಿ ಇದ್ರ, ನಿನಗ ಗಳಿಸುವ ತಾಕತ್ತಿದ್ರ, ನೀ ಗಳಿಸಿ ತೀರಬೇಕೆನ್ನುವ ಛಲ ನಿನ್ನೊಳಗಿತ್ತಂದ್ರ ಜಗತ್ತ ನಿನಗ ಬಾಗ್ತದ. ನಿನ್ನೊಳಗ ಛಲ ಇಲ್ಲ. ಅಣ್ಣನವರು ಹೇಳ್ತಾರಲ್ರಿ, ಛಲ ಬೇಕು ಶರಣಂಗೆ. ಏನ್ ಹೇಳ್ತಾರವರು? ಪರಧನವನೊಲ್ಲೆನೆಂಬ, ಪರ ಸತಿಯನೊಲ್ಲೆನೆಂಬ, ಪರ ದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ ಪ್ರಸಾದ ದಿಟವೆಂಬ ಭಾವ ಯಾವಾಗ ಶರಣನೊಳಗೆ ಬರ್ತದಲ್ಲ, ಅವಾಗ ಅವ ಶರಣನಾಗಿದ್ದಕ್ಕೂ ಸಾರ್ಥಕ ಆಗ್ತದ. ಛಲ ಇಲ್ಲದೆ ಹೋದ್ರೆ ಏನು ಮಾಡೋದು? ಪರಧನ, ಪರಸತಿ, ಪರದೈವಂಗಳನ್ನ ನೋಡಿ ಯಾಕೆ ಕೊರಗ್ತೀಯ? ಮತ್ತೊಬ್ಬರದ್ದು ಏನೇ ಇರಲಿ. ಮುಂದೆ ಹೇಳ್ತಾರವರು, ಪರಸತಿ ಪರಸತಿ ನೆನಪಿಟ್ಟುಕೊಳ್ರಿ. ಅಣ್ಣನವರೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತನ್ನ ಈ ನಾಡಿಗೆ ಕೊಟ್ಟು ಹೋಗ್ತಾರೆ ನಮ್ಮಪ್ಪ ಬಸವಣ್ಣವರು. ಎಂತಹ ಮಾತನ್ನ ಕೊಡದು ಹೋಗಿರ್ತಾರಂದ್ರ, ಕೈ ಹಿಡಿದ ಹೆಂಡತಿಯನ್ನ ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ನನ್ನ ಕಣ್ಣಿಗೆ ಅಕ್ಕ ಮಹಾದೇವಿ ಸಮಾನವಾಗಿ ಕಾಣ್ತಾರೆ ಅನ್ನತಕ್ಕಂಥದನ್ನ ಅಪ್ಪ ಬಸವಣ್ಣನವರು ಸೂತ್ರ ಕಟ್ಟಿಗೆ ಹೋದ್ರು. ಎಲ್ಲರೊಳಗ ತಾಯಿಯನ್ನ ಕಂಡ್ರು ನೋಡ್ರಿ ಅಪ್ಪ ಬಸವಣ್ಣವರು. ಎಲ್ಲರೊಳಗ ತಾಯಿಯನ್ನ ಕಂಡ್ರು. ತಾಯಿಯನ್ನ ಕಾಣುವ ಕಣ್ಣುಗಳು ಬೇಕಾಗ್ಯಾವ ಯವ್ವಾ. ಜಗತ್ತು ಇವತ್ತಿನ ಸಮಾಜ ಎತ್ತ ಕಡೆ ಸಾಗಿ ಹೊರಟಿದೆ ಅಂದ್ರ ಸಣ್ಣ ಸಣ್ಣ ಕೂಸುಗಳು ಸಹಿತ ನಿರ್ಭೀತಿಯಿಂದ ರಸ್ತೆಯ ಮೇಲೆ ತಿರುಗಾಡ್ಲಿಕ್ಕೆ ಈ ಸಮಾಜ ಇವತ್ತು ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅದಕ್ಕಾಗಿ ಶರಣರ ವಚನಗಳು ನಮಗ ಅವಶ್ಯದಾವ. ಶರಣರ ವಚನಗಳ ಕಿವಿಗೆ ಬೀಳಬೇಕಾಗ್ಯಾವ. ಪರಸ್ತ್ರೀ, ಮತ್ತೊಬ್ಬ ಹೆಣ್ಮಗಳು ಮತ್ತೊಬ್ಬ ಹೆಣ್ಮಗಳನ್ನ ನೋಡಿ ಕೈ ಮುಗಿಬೇಕು ಹೊರತಾಗಿ ಮನಸ್ಸಿನೊಳಗೆ ಕಾಮ ವಾಂಛೆ ಹುಟ್ಟಿಕೊಂತು ಅಂತಂದ್ರ ನೆನಪಿಟ್ಟುಕೊಳ್ರಿ, ಅದು ಶರಣ ಧರ್ಮಕ್ಕೆ ಅಪಚಾರವಾಗಿರ್ತಕ್ಕಂಥದ್ದು.
ಏನಿದು ಶರಣ ಧರ್ಮಕ್ಕೆ ಅಪಚಾರವಾಗಿರ್ತಕ್ಕಂಥದ್ದು. ಇವ ನೋಡಬೇಕು, ಅವ್ವ ಅಂತ ಬಾಯಿ ತುಂಬ ಕರಿಬೇಕಿವ. ಮನೆಗೆ ಒಳಗಿರೋ ಮಕ್ಕಳಿಗೆ ಕಲಿಸ್ರಿ, ಅವ್ವ ಅಂತ ಕರಿಬೇಕು. ನೀವೆಲ್ಲ ಏನ್ ಕರಿತೀರಿ ತಮ್ಮ? ಮಮ್ಮಿ ಅತ್ ನೋಡ್ರಿ, ಏ ಯವ್ವ ಏನು ಶಾಣೆ ಅದಾವು ಮಮ್ಮಿ ಅತ್ರಿ. ಅವು ಮಮ್ಮಿ ಮಮ್ಮಿ ಪ್ಲಸ್ ಡುಮ್ಮಿ ಡಮ ಡಮ ಡಮ್ಮಿ. ಹಾ ಅವ್ವ ಅಂತ ಕರಿತಾವ ನಾವು. ಮಮ್ಮಿ ಚಾರ್ಯಾಗ ಅದ್ರಪ್ಲೆ ಕ್ಯಾವ್ ಮಾರಿಲೆ ಚಾ ಮಮ್ಮಿ ಕರಿತಿರಲ್ಲ ತಮ್ಮ. ಹ್ಞೂ ಆತಾವ, ಎಷ್ಟು ಶಾಣೆ ಇರ್ಬೇಕವ್ವ. ಹ್ಞೂನಾತಾವ, ಸುಳ್ಳ ಇಲ್ಲಲ್ಲ, ಸುಳ್ಳ ಇಲ್ಲಲ್ರಿ. ಅವ್ವ ನೋಡ್ರಿ, ನಾವು ಅವ್ವ ತಾಯಿ ಅಬ್ಬೇ ಅನ್ನೋ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗ್ಯದ. ಏ ತಮ್ಮ, ಅವ್ವ ಅಂಥೇಳಿ ಅಂದ ತಕ್ಷಣ ಎಲ್ಲಿ ನಮಗೆ ಗೋಚರ ಆಗುತ್ತಂದ್ರೆ ಲಕ್ಷ ಕೊಟ್ಟು ಕೇಳ್ಬೇಕವ್ವ. ತಮ್ಮ, ನಿಮ್ಮ ಹೊಟ್ಟೆಯನ್ನು ಮುಟ್ಕೊಂಡು ಅವ್ವ ಅಂತಂದಾಗ ಹೊಟ್ಟೆಯಾಗ ಜಗ್ಗಿದಂಗೆ ಆಗ್ತದೆ. ಯಾಕೆ ಜಗ್ಗಿದಂಗೆ ಆಗತ್ತ? ಏ ತಮ್ಮ, ಅವ್ವ ಅಂತ ಅನ್ಬೇಕಾದ ಕಾಲಕ್ಕೆ ನೀ ಬಂದ ಜಾಗ ಅದನ್ನ ನಿಮಗೆ ಗುರುತು ಮಾಡ್ತದ. ಅದಕ್ಕಾಗಿ ಅಮ್ಮ ಎಂಬ ಮಂತ್ರ ಅಂತಂದು ಬಿಡ್ತಾರೆ. ಅವ್ವ ಅನ್ನೋದು ಒಂದು ಮಂತ್ರ ಅಂತೇಳಿ. ಮುಂದೊಂದು ಕಾರ್ ಗಾಡಿ ಬಂತು, ಅವ್ರೊಂದು ಸ್ವಲ್ಪ ಬೆಳೆದಾರ ಅಂತಂದ್ರೆ ಹೊಟ್ಟೆಯಾಗ ಚಾಲು ಆತ್ ನೋಡ್ರಿ ಬೆಂಕಿ. ಗೊತ್ತೇನವ? ಅವನ್ ಚಲೋಪಕ್ಕಿ ಕಬ್ಬು ಬೆಳಿತಿರ್ಬೇಕು, ಕಬ್ಬರೇ ಕರಿದಾಗಿ ಹಸುರಾಗಿ ಅದು ನಸ್ ನಸಳುತ್ತಿರಬೇಕು. ಆ ಕಬ್ಬ ನೋಡಿ ಇವನು ಹೊಟ್ಟೆಯಾಗ ಬೆಂಕಿ ಬಿಡಬೇಕು. ಇವನು ಹೊಟ್ಟೆಯಾಗ ಬೆಂಕಿ ಬಿಟ್ಟು ಇವೊಂದು ನಾಲ್ಕು ನಿಂಬೆಕಾಯಿ ತಗೊಂಡು ಅವನು ಕಬ್ಬಿನ ಪಡದಾಗ ಒಗಿಬೇಕು. ಇವೊಂದು ನಾಲ್ಕು ನಿಂಬೆಕಾಯಿ ತಗೊಂಡು ಅವನು ಕಬ್ಬಿನ ಪಡದಾಗ ಒಗದ್ರಪ್ಲೆ ಅವನು ಕಬ್ಬಿನ ಪಡದಾಗ ಆ ನಾಲ್ಕು ನಿಂಬೆಕಾಯಿ ನೋಡಬೇಕು. ಮುಂದೆ ಮಜಾ ಆಯ್ತು ಕೇಳ್ರಿ ಇದನ್ನು, ಭಾಳ ಚಂದ ಆಯ್ತು. ಮುಂದೆ ಹೋಗಿ ಅವ ಜ್ಯೋತಿಷಿಗಳ ಕೇಳಕ್ ಹೋಗ್ಬೇಕು, ನಮ್ಮಂಥವ್ರ ತಕ ಬರ್ಬೇಕವ. ಹೆಂಗ್ರಿ ನಿಂಬೆಕಾಯಿ ಬಿದ್ದಾವು? ಅವ್ರು ನಿಂಬೆಕಾಯಿ ಬಿದ್ದಾವ ಅಂದ್ರಪ್ಲೆ ಅವ್ರು ಹೇಳ್ತಾರ, ತಮ್ಮ ನಿಂಬೆಕಾಯಿ ಮಾಡಿಸಿ ಹೋದವ್ರು ಭಾಳ ದೂರಿನವರಲ್ಲ, ನಿನ್ನ ಸನೇಕಿನವರು. ಚಾಲು ಆತ ಉಕ್ರೇನ್ ರಷ್ಯಾ ಯುದ್ಧ ಏನಾತೇವ? ಬಾಜುಕಿನವ್ರ ಅಪ್ಪಗಳ ಬಾಜುಕಿನವ್ರ. ಅವ ಬಾಜುಕಿನವ್ರ ಅಂದ್ರಲ್ಲ ಬಾಜುಕೊಂದು ಇಪ್ಪತ್ತು ಮಂದಿ ಇರ್ತೈತಿ. ಯಾರು ಹೋಗದ್ರು ಗೊತ್ತಾಗಂಗಿಲ್ಲ. ಅವ ಬಾಜುಕಿದ್ದವ ಬಂದು ಕೇಳಿ ನೀರು ಕುಡ್ದೇನೋ ತಂಬ ಊಟ ಮಾಡಿದ್ರ ಹ್ಮ್ ಬಾಜುಕಿನವ. ಚಾಲು ಆತು. ಮನಸ್ಸಿಗೆ ನೆಮ್ಮದಿ ಇಲ್ಲ ನೋಡ್ರಿ.
ಮತ್ತೊಬ್ಬ ಏನೇ ಬೆಳಿಲಿ, ಮತ್ತೊಬ್ಬ ಏನೇ ಗಳಿಸಲಿ, ಮತ್ತೊಬ್ಬ ಏನೇ ಅಚೀವ್ಮೆಂಟ್ ಮಾಡಲಿ, ನೆನಪಿಟ್ಟುಕೊಳ್ಳಿ, ಅವನು ಬೆಳೆದದ್ದು ಅವಂಗ, ನಾವು ಬೆಳೆದದ್ದು ನಮಗ. ನಾವು ಹಿಂಗ ಕೇಳೋಣ, ಅವನ ನೂರು ಟನ್ ಆದ್ರೆ ಭಗವಂತ ನಮಗೆ ಎಂಬತ್ತು ಟನ್ ಅನ್ನಾದ್ರೂ ಕೊಡು, ನಾವು ನಿನ್ನ ಸೇವಾ ಮಾಡ್ತೀವಿ ಅಂತ ಹೇಳಿ ಯಾರ ಹೃದಯದೊಳಗೆ ಬರ್ತದಲ್ಲ ಅವ್ರು ಯಾವತ್ತಿಗೂ ಉದ್ಧಾರ ಹಾಕೋತ ಹೋಗ್ತಾರ. ನಿಂಬಿಕಾಯಿ ಒಗದವ್ರು ನಿಂಬಿಕಾಯಿ ಹಂಗ ಅವ್ರು ಹೊಡ್ಕೋತ ಹೋಗ್ತಾರೆ.
ಕಳ್ಳತನ ಮಾಡಬಾರದು.
ಭಗವಂತ ನಮ್ಮಿಂದ ಏನನ್ನ ಅಪೇಕ್ಷೆ ಪಡ್ತಾನೆ, ನಮ್ಮಿಂದ ಏನನ್ನ ಬಯಸ್ತಾನೆ ಅಂತಂದ್ರ ಭಗವಂತ ಏತಮ ಏನ್ ಕೇಳ್ತಾನೆ ದೇವರು? ಒಂದಿಷ್ಟು ಭಕ್ತಿ, ಒಂದಿಷ್ಟು ಭಕ್ತಿ. ಎದೆ ಒಳಗ ಭಕ್ತಿ ಇರಲಾರ್ದೆ, ಅಂತಃಕರಣದೊಳಗೆ ಭಕ್ತಿ ಇರಲಾರ್ದೆ, ಮನ ಮನ ಗಂಟಿ ಬಾರಿಸಿ, ಜಾಗಟಿ ಬಾರಿಸಿ, ಕುಡಿಲಾಕಾಗದೆ ಇರತಕ್ಕಂಥ ವಾಸ ತಗೊಳ್ದಾಗಿರ್ತಕ್ಕಂಥ ಊದುಬತ್ತಿ ಹಚ್ಚಿ ದೇವರನ್ನ ಪೂಜೆ ಮಾಡಿದ್ರೆ ದೇವರು ಒಲಿತಾನೇನೋ? ಯವ್ವಾ, ಉದ್ದಿನ ಕಡ್ಡಿ ಹಚ್ಚಿದ್ರೆ ಕ್ಯಾನ್ಸರ್ ಬರಾಕತ್ತಾವಂತಿ, ಮತ್ತೆ ಏನ್ ಹಚ್ಚುದ್ರಿ ಅಂತ ನೀವು ಕೇಳ್ಬೇಕು. ಅದೊಂದು ದೊಡ್ಡ ಸಮಸ್ಯೆ ಚಾಲು ಆಗೈತಿ. ಹಾ, ಯಾಕಂದ್ರೆ ಹಂಗ ತಯಾರು ಮಾಡ್ತಾರ ಅವ್ರು. ತಯಾರು ಮಾಡೋದು ನೋಡ್ಬೇಕು ನೀವು, ಉದ್ದಿನ ಕಡ್ಡಿ ಹೆಂಗ ತಯಾರು ಮಾಡ್ತಾರಂತ ಹೇಳಿ ನಾವು ತಿಳ್ಕೊಂಡಿವಿ. ಅದ ನಿಯಮ ಅಲ್ಲೇವ. ಮುಂದೆ ಹೇಳ್ತಾಳೆ ಸತ್ಯಕ್ಕ, ಮಂತ್ರ ತಂತ್ರ ನೇಮವಲ್ಲ. ಮಂತ್ರ ತಂತ್ರ ಬಹಳಷ್ಟು ಜನ ಮಾಡ್ತೀವಿ, ಬಹಳಷ್ಟು ಜನ ಮಾಟ ಮಂತ್ರಗಳನ್ನ ಮಾಡ್ತಾರೆ, ತಂತ್ರಗಳನ್ನ ಹಾಕ್ತಾರೆ, ಯಾವ ಯಾವ ಸಹಿತ ನಿಯಮ ಅಲ್ಲ. ಮುಂದೆ ಹೇಳ್ತಾಳೆ ಸತ್ಯಕ್ಕ, ಧೂಪ ದೀಪಾರತಿ ನೇಮವಲ್ಲ. ಬಹಳಷ್ಟು ಜನ ಪದ್ಧತಿ ಹಾಕೊಂಡಿರ್ತಾರೆ, ಮುಂಜಾನೆ ಅದು ಧೂಪ ಹಾಕಬೇಕು, ದೀಪ ಹಚ್ಚಬೇಕು. ಶರಣರು ಎಂಥ ಒಂದು ಅದ್ಭುತ ಧರ್ಮ ಕಟ್ಟಿಕೊಟ್ರಂದ್ರೆ ಇವ ಲಕ್ಷ ಕೊಟ್ಟು ಕೇಳ್ರಿ. ನಾವು ಹೊರಗ ಧೂಪ ಹಾಕಾಕತ್ತೀವಿ, ಹೊರಗ ದೀಪ ಹಚ್ಚಾಕತ್ತೀವಿ. ಶರಣರು ಏನಂತ ಹೇಳಿದ್ರ ಅಂತಂದ್ರ, ಅರಿವಿನ ದೀಪ ಹಚ್ಚ್ರಿ, ನಿಮ್ಮೊಳಗ ದೀಪ ಹಚ್ಚ್ರಿ, ಅದು ಬೆಳಗ್ತದೆ ಅನ್ನತಕ್ಕಂಥ ಮಾತನ್ನ ಶರಣರಂದ್ರು. ಒಳಗಿನ ದೀಪ ಹಚ್ಚಬೇಕು, ಹೊರಗಿನ ದೀಪ ಹಚ್ಚಿ ಏನ್ ಮಾಡೋದು? ಅಟ್ಟು ಲಕ್ಷ ದೀಪೋತ್ಸವ, ಇಷ್ಟು ಕೋಟಿ ದೀಪೋತ್ಸವ ಮಾಡಿದ ನಂತರ ವಾಪಸ್ ಹೋಗ್ತದ. ಇದ್ರ ಹಿಂದಿರುವ ಮರ್ಮವೇನು, ಇದ್ರ ಹಿಂದಿರುವ ತಂತ್ರವೇನು ಅಂತ ಕೇಳಿದಾಗ ಆ ಡೋಲಕ್ ಬಾರಿಸುವುದನ್ನ ನೋಡ್ತಿರ್ತಕ್ಕಂಥ ವ್ಯಕ್ತಿ, ಆಡು ಬಂದು ಹೋಗುದನ್ನ ನೋಡ್ತಕ್ಕಂಥ ವ್ಯಕ್ತಿ ಬಹಳ ಸುಂದರವಾಗಿರುವ ಒಂದು ಮಾತನ್ನು ಹೇಳ್ತಾನೆವ, ಸ್ವಾಮಿ ನೀವು ನಮ್ಮೂರಿಗೆ ಪ್ರವಚನ ಹೇಳಕ್ ಬಂದು ಹದಿನೈದು ಇಪ್ಪತ್ತು ದಿವಸ ಆತು, ನಿಮಗೆ ನೆನಪಿರಲಿ, ಯಾವ ಡೋಲಕ್ಕನ್ನ ಚರ್ಮಕ್ಕೆ ಸುತ್ತಿ ಅದನ್ನ ಸುತ್ತಿ ಚರ್ಮವನ್ನ ಸುತ್ತಿ ಆ ಬಾರಿಸ್ತಾ ಇದ್ದಾನಲ್ಲ, ಆ ಡೋಲಕ್ಕನ್ನ ಬಾರಿಸವನ್ ನೋಡಿ ಅದು ಬರೋದಿಲ್ಲ, ಮತ್ತೆ ಯಾರನ್ನ ನೋಡಿ ಬರ್ತದ? ಅವಾಗ ಅವ್ರು ಹೇಳಿದ್ರು, ಯಾರನ್ನ ನೋಡಿ ಯಾತಕ್ಕಾಗಿ ಬರುತ್ತಿ ಅಂತಂದ್ರ, ಆ ಡೋಲಕ್ಕೇನು ಚರ್ಮ ಸುತ್ತೈತಲ್ಲ, ಆ ಚರ್ಮ ಬೇರೆ ಯಾವುದು ಅಲ್ಲ, ಆ ಆಡಿನ ತಾಯಿಯ ಚರ್ಮವನ್ನೇ ಆ ಡೋಲಕ್ಕಿಗೆ ಸುತ್ತಲಾಗಿದೆ ಅನ್ನತಕ್ಕಂಥ ಮಾತನ್ನ ಹೇಳಿದ್ರು.
ಏನವಾ ಯಾವುದನ್ನ ಸುತ್ತ್ಯಾರ? ಆಡಿನ ಚರ್ಮವನ್ನ ಡೋಲಕ್ಕಿಗೆ ಸುತ್ತ್ಯಾರ. ಆ ಆಡಿನ ಚರ್ಮದ ಸ್ವರವನ್ನ ಕೇಳಿ ಆ ಮರಿಗೆ ಗೊತ್ತಾಗ್ತದ, ಆಡಿನ ಮರಿಗೆ ಗೊತ್ತಾಗ್ತದ. ಅದು ಬಡದಾಗೊಮ್ಮಿ ಬಡದಾಗೊಮ್ಮಿ ನಮ್ಮವ್ವ ಕರ್ಯಾಕತ್ತಾಳ, ನಮ್ಮವ್ವ ಕರ್ಯಾಕತ್ತಾಳ, ನನಗ ಹಾಲು ಉಣಿಸಿದ ಅವ್ವ, ನನ್ನನ್ನ ಬೆಳೆಸಿದ ಅವ್ವ, ತನ್ನ ಮೈ ಮೇಲೆ ಚರ್ಮದ ಆ ಹೊದ್ದಿಕೆ ಒಳಗೆ ನನ್ನನ್ನ ಮಲಗಿಸಿ ಬೆಳೆಸಿದ ಅವ್ವ ಕರಿತಾ ಇದ್ದಾಳೆ ಅಂತ ತಿಳ್ಕೊಂಡು ಆಡಿನ ಮರಿ ಬರ್ತಾ ಇದೆ. ನೆನಪಿಟ್ಕೊಳ್ಬೇಕು ತಾಯಂದ್ರೆ, ನೆನಪಿಟ್ಕೊಳ್ಬೇಕು. ಡೋಲಕ್ಕಿನ ನಾದಕ್ಕ ಆಡಿನ ಮರಿ ಬಂದಂಗೆವಾ. ಇವತ್ತು ನಮ್ಮ ಜಮಖಂಡಿಯ ಓಲೆ ಮಠದೊಳಗ ವಚನ ಪ್ರವಚನ ಹಚ್ಚದ. ವಚನ ಪ್ರವಚನದ ಒಂದೊಂದು ಮಾತು ಕೇಳಿದ್ರೆ ಸಾಕ್ತಾಯಿ, ನಮ್ಮ ತಾಯಿ ಆಗಿರ್ತಕ್ಕಂಥ ನಮ್ಮಪ್ಪ ಬಸವನ್ನ ಕರ್ಯಾಕತ್ತ ನಾವೆಲ್ಲ ಓಡಿ ಬರಬೇಕಾಗ್ಯದ. ಅದಕ್ಕಾಗಿ ಶಿವಯೋಗಿ ಸಿದ್ದರಾಮೇಶ್ವರ ಹೇಳ್ತಾರೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಏನಂತ ಹೇಳಕತ್ತಾರೆ? ತಾಯಿ ಅಂತ ಕರೆದ್ರು. ಇವ ತಾಯಿ ಅಂತ ಕರ್ಸ್ಕೊಳ್ಬೇಕಾದ್ರೆ ಬಹಳ ಶ್ರಮ ಆಯ್ತವ. ತಾಯಿ ಅಂತ ಹಂಗ ಕರ್ಸ್ಕೊಳಕ್ ಬರಂಗಿಲ್ಲ ನೋಡ್ರಿ. ತಾಯಿ ಅಂತ ಯಾರಿಗೋ ನಾವು ಕರಿಯಾಕ ಆಗಂಗಿಲ್ಲ ನೋಡ್ರಿ. ಬೀದಿ ಒಳಗೆ ಯಾವಕ್ಕೆ ಹೆಣ್ಮಗಳು ನಡ್ಕೊಂಡು ಹೊಂಟ್ಲಪ್ಪ ಅಂದ್ರೆ ಆಕಿ ಹೆಣ್ಮಗಳಿಗೆ ನಾವು ತಾಯಿ ಅಂತ ಕರೆಯಕ್ ಬರಂಗಿಲ್ಲ. ತಾಯಿಯ ಪ್ರೀತಿಯನ್ನ ಅವಳಿಂದ ಅಪೇಕ್ಷೆ ಮಾಡ್ಲಿಕ್ಕೆ ಬರೋದಿಲ್ಲ. ನೆನಪಿಟ್ಟುಕೊಳ್ಳಿ, ಮನೆ ಒಳಗೆ ಹೋಗಿ ಪ್ರೀತಿಯಿಂದ ತಾಯಿ ಮಾಡಿ ಕೊಡುವ ಆ ಒಲಿ ಮ್ಯಾಗ ತೆವಿ ಮ್ಯಾಲ ಅರಳಿರುವ ರೊಟ್ಟಿ, ಅದರ ಮ್ಯಾಲಿರ್ತಕ್ಕಂಥ ಪುಂಡಿ ಪಲ್ಲಿ, ಒಂದು ಸ್ವಲ್ಪ ಎಣ್ಣೆರ ತುಪ್ಪರೆ ಹಾಕಿ ಕೊಟ್ಲಂದ್ರ ಆ ರೊಟ್ಟಿ ಒಳಗೆ ನಮ್ಮವ್ವ ಕಾಣ್ತಾಳೆ. ನೆನಪಿಟ್ಟುಕೊಳ್ರಿ, ತಾಯಿ ಸುಮ್ಮನೆ ಆಗೋದಿಲ್ಲ, ತಾಯಿ ಸುಮ್ಮನೆ ಆಗೋದಿಲ್ಲ. ಹಂಗಾದ್ರೆ ಹನ್ನೆರಡನೇ ಶತಮಾನದ ಕಾಲಕ್ಕೆ ಎಲ್ಲ ಶರಣರು ತಾಯಿ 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 ಅಂಥೇಳಿ ಅಪ್ಪ ಬಸವಣ್ಣನನ್ನ ಕರಿಬೇಕಾಗಿದ್ರೆ ಬಸವಣ್ಣನೊಳಗಿರ್ತಕ್ಕಂತಹ ವ್ಯಕ್ತಿತ್ವ ಎಂತ ದೊಡ್ಡದ್ದು. ಎಲ್ಲರಿಗೆ ಎಲ್ಲವೂ ಸಿಗುತ್ತೇವ, ತಾಯಿ ಸಿಗೋದು ಬಹಳ ದುರ್ಲಭ. ಅಂತ ಮಹಾನ್ ಜ್ಯೋತಿಯಾಗಿದ್ರು ಅಪ್ಪ ಬಸವಣ್ಣನವರು. ನೆನಪಿಟ್ಕೊಳ್ಬೇಕ್ರವ, ಹದಿನೈದು ದಿವಸದ ಪ್ರವಚನ, ಈ ಪುಣ್ಯಮಯವಾಗಿರುವ ಹದಿನೈದು ದಿವಸದ ಪ್ರವಚನದೊಳಗೆ ನಾವೆಲ್ಲರೂ ನಮ್ಮ ಮನೆಗಳನ್ನು ಬಿಟ್ಟು, ನಮ್ಮ ಆಶ್ರಯಗಳನ್ನು ಬಿಟ್ಟು ಒಂದು ಗಂಟೆ ಈ ಪುಣ್ಯ ಕ್ಷೇತ್ರದೊಳಗೆ ಕುಳಿತುಕೊಂಡು ಈ ಭವ್ಯವಾಗಿರುವ ಪ್ರವಚನವನ್ನು ಕೇಳಿದ್ದೇ ಆಗಿದ್ದರೆ ನಮ್ಮಪ್ಪ ಬಸವಣ್ಣ ನಮಗೆಲ್ಲರಿಗೂ ನಿಜವಾಗಿ ದರ್ಶನ ಕೊಡ್ತಾ. ನೀವು ಕಲ್ಯಾಣದ ಬೀದಿ ಒಳಗೆ ಕಸ ಹೊಡೆಯೋದು, ನೀವಂತೀರಿ ಕಸ ಹೊಡೆಯೋದು ಸಣ್ಣ ಕೆಲಸ. ನೆನಪಿಟ್ಟುಕೊಳ್ಳ್ರಿ, ಶರಣರ ದೃಷ್ಟಿ ಒಳಗೆ ಕಸ ಹೊಡೆಯೋದು ಒಂದೇ, ಪ್ರಧಾನ ಮಂತ್ರಿಯ ಸ್ಥಾನದೊಳಗೆ ಕುಳಿತುಕೊಂಡು ಕೈ ಒಳಗ ಲೇಖನಿಯನ್ನು ಹಿಡ್ಕೊಂಡು ಸಹಿ ಹಾಕಿ ರಾಜ್ಯವನ್ನ ಸಂಭಾಳಿಸುವ ಕೆಲಸವೂ ಒಂದೇ ಅಂತ ಹೇಳಿ ನಮ್ಮಪ್ಪ ಬಸವಣ್ಣ ಸಾರಿ ಹೋಗಿದ್ದಾರೆ. ಕಾಯಕದೊಳಗ ಮೇಲಿಲ್ಲ, ಕಾಯಕದೊಳಗ ಕೀಲಿಲ್ಲ. ಯವ್ವ ಅಂತ ಕಾಯಕ ಮಾಡೋಳು, ಕಸ ಹೊಡೆಯೋಳು, ಕಸ ಹೊಡೆಯೋಳು, ಕಸ ಹೊಡೆಯೋಳು ಅಂದಾಗ ನೆನಪಾತೆವ, ಮೊನ್ನೊಂದು ಮದುವೆ ಮಾಡ್ಕೊಂಡು ಬಂದಾರ. ಏನ್ರವ ಮದುವೆ ಮಾಡ್ಕೊಂಡು ಬಂದಾರ. ಹುಡುಗಿ ಹುಡುಗ ಬಹಳ ಸಿರಿವಂತರು. ಹುಡುಗನಿಗೆ ತಂದೆ ಇಲ್ಲ, ತಾಯಿ ಒಬ್ಬಕ್ಕೆದಾಳ. ಹೀಗಿರ್ತಕ್ಕಂಥ ಕಾಲದೊಳಗೆ ಲಕ್ಷ ಕೊಟ್ಟು ಕೇಳ್ಬೇಕು ನೀವು, ಹುಡುಗಿಯನ್ನ ಏನು ಮದುವೆ ಮಾಡ್ಕೊಂಡು ಬಂದಾರಲ್ಲವ್ವ, ಹುಡುಗಿ ಇದ್ದಕ್ಕಿ ಮನ್ಯಾಗ ಟಿವಿ ಹಚ್ಚಿದಕ್ಕಿ ಬಂದ್ ಮೂರು ತಿಂಗಳಾಗ್ಯದ, ಟಿವಿ ಬಂದಾಗಿಲ್ಲ. ಅದು ಏನಾಗಿಲ್ಲವ, ಟಿವಿ ಬಂದಾಗಿಲ್ಲ. ಅದು ನೋಡೋದು ನೋಡೋದು ಟಿವಿನ ನೋಡೋದು, ಅಡಿಗೆ ಮಾಡೋದು ಗೊತ್ತಿಲ್ಲ, ಉಣಸೋದು ಗೊತ್ತಿಲ್ಲ, ತಿನ್ನಿಸೋದು ಗೊತ್ತಿಲ್ಲ. ಏನು ಮಾಡೋದು ಅಂದ್ರೆ ಕೈಯಾಗ ಅಷ್ಟು ಮೊಬೈಲ್ ಹಿಡಿಯೋದು, ಟಿವಿ ನೋಡೋದು, ಮುಗಿದು ಹೊತ್ತು. ಮುದುಕಿ ಅಡಿಗೆ ಮಾಡಬೇಕು, ಅಡಿಗೆ ಮಾಡೋದನ್ನು ತಿನ್ನಬೇಕು, ತಿಂದು ಆರಾಮಾಕೋಬೇಕು. ಲಕ್ಷ ಕೊಟ್ಟು ಕೇಳ್ಬೇಕವಾ, ಇಷ್ಟೆಲ್ಲ ಆಗ್ಯದಿ. ಅವ್ವ ಮಗ ಇಬ್ಬರು ಡಿಸ್ಕಸ್ ಮಾಡ್ತಾರ, ಅಲ್ಲ ಚಲೋ ಹುಡುಗಿ ಐತೆ ಅಂತ ಮದುವೆ ಮಾಡ್ಕೊಂಡು ಬಂದಿವಿ, ನಾವು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟರು, ಎಲ್ಲ ಅನುಕೂಲ ಆತು, ಎಲ್ಲ ಬರಬ್ಬರ ಆಗ್ಯದ. ಇಲ್ಲಿ ನೋಡಿದ್ರೆ ಒಂದು ಕಸಬರಿಗೆ ಕೈ ಹಾಕಿ ಹಿಡ್ಯಾಕ ತಯಾರಿಲ್ಲ, ಒಂದಿಷ್ಟು ಕಸ ಹೊಡ್ಯಾಕ ತಯಾರಿಲ್ಲ, ಇದೇನು ಬತ್ತಿದು ಅಂತ ಹೇಳಿ ಅವ್ವ ಮಗ ಇಬ್ಬರು ಮಾತಾಡ್ಕೋತಾರ. ಮಾತಾಡ್ಕೊಂಡು ಅವ್ವ ಮಗ ಇಬ್ಬರು ವಿಚಾರ ಮಾಡಿ ಹೇಳ್ತಾರ, ನೋಡು ಯವ್ವ, ನಾಳೆ ಮುಂಜಾನೆ ನಿನ್ನ ಕೈ ಒಳಗೆ ಕಸಬರಿಗೆ ಹಿಡ್ಕೊಂಡು ಹೊಡೆದಂಗ ಮಾಡು, ನಾ ಬರ್ತನು, ನಿನ್ನ ಕೈಯಾಗಿನ ಕಸಬರಿಗೆ ಕಸ್ಕೊಂಡಂಗೆ ಮಾಡ್ತನು. ಏನ್ ಮಾಡ್ತಂತಮ್ಮ? ನಿನ್ನ ಕೈಯಾಗಿನ ಕಸಬರಿಗೆ ಕಸ್ಕೊಂಡಂಗ ಮಾಡ್ತನು, ನೀ ಏನು ಮಾಡು, ನನ್ನ ಕೈಯಾಗಿಂದ ನೀ ಕಸ್ಕೊಂಡಂಗ ಮಾಡು, ನಿನ್ನ ಕೈಯಾಗಿಂದ ನಾ ಕಸ್ಕೊಂಡಂಗ ಮಾಡ್ತನು. ಇದನ್ನ ನಾವಿಬ್ಬರು ಜಗಳಾಡೋದು ನೋಡಿ ಆಕೆನ ಎದ್ದು ಬಂದು ಕಸ ಹೊಡಿತಾಳ. ಏನತ್ತೇವ, ಆಕೆನ ಎದ್ದು ಬಂದು ಕಸ ಹೊಡಿತಾಳ. ಎಷ್ಟು ವಿಚಾರ ಮಾಡ್ಕೊಂಡು ಮುಂಜಾನೆ ಆಗಿತ್ತು, ಮುದುಕಿ ಕೈ ಒಳಗೆ ಕಸಬರಿಗೆಯನ್ನು ಹಿಡ್ಕೊಂಡು ಅಂಗಳದೊಳಗೆ ನಿಂತಿತ್ತು. ಮಗ ಬಂದ, ಯವ್ವ ನಿನ್ನ ಕೈಯಾಗಿನ ಕಸಬರಿಗೆ ಕೊಡು, ನಾ ಕಸ ಹೊಡಿತೀನಿ ಅಂತಂದ. ಅವಾಗ ಅವು ಅಂದಳು, ಅಲ್ಲಪ್ಪ ನೀ ದೊಡ್ಡ ನೌಕರಿ ಹೋಗ್ತಿ, ನೀ ದೊಡ್ಡ ಆಫೀಸರ್ ಅದಿ, ನಿನ್ನ ಕೈಯಾಗ ಕಸ ಹೊಡಿಸಿದಂದ್ರೆ ನಾಲ್ಕು ಮಂದಿ ನೋಡಿದವರು ಏನು ಅನ್ಕೊಳ್ತಾರೋ, ಬೇಡಪ್ಪ ಬೇಡ, ನಾನಾ ಕಸ ಹೊಡಿತನು. ಅವಾಗ ಅಂದ, ಅವ್ವ ನಿನಗೆ ವಯಸ್ಸಾಗ್ಯದ, ಇಂದಲ್ಲ ನಾಳೆ ನೀನು ಮುಪ್ಪಾವಸ್ಥೆಗೆ ಒಳಗಾಗ್ತೀಯ, ನಿನಗ ದನಸೋದ್ ನನಗಿಷ್ಟ ಇಲ್ಲವ, ನೀ ಜನ್ಮ ಕೊಟ್ಟಿಯವ, ನಾ ಕಸ ಹೊಡಿತನು ಕೂಡು ಅಂತ ಹೇಳಿ ಅವನ್ ಕಸ ಬರಗಿಸ್ಕೊಳಕತ್ತಾನ, ಆಕೆ ಕಸ ಬರಗಿಸ್ಕೊಳಕತ್ತಾಳ. ಚಾಲೋ ಆತ್ರ ನಾ ಹೊಡಿತನ್, ನೀ ಹೊಡಿತನ್, ನಾ ಹೊಡಿತನ್, ನೀ ಹೊಡಿತನ್. ಇಷ್ಟ ಆಗಿತ್ತಿರಿ. ಆಕೆ ಟಿವಿ ನೋಡ್ಕೋತ ಕೂತಿದ್ದಳು, ಸೊಸಿ ಸಿಟ್ಟು ಬಂದ್ಬಿಟ್ರೆ ಆಕೆ ಆಕೆಗೆ ಡಿಸ್ಟರ್ಬ್ ಆಗಿಬಿಡ್ತ ಆಕೆಗೆ. ಹ್ಞೂ ಡಿಸ್ಟ್ ಎದ್ದ ಬಂದಳ್ರಿ ಆಕಿ. ಎದ್ದು ಬಂದು ಕೇಳಿದಳು, ಏನ್ ನಡೆದತ್ತಿ ಇಲ್ಲಿ ಅಂತಂದಳು. ಅವಾಗ ಅವ ಅಂದ, ಇಲ್ಲ ನಮ್ಮ ವಯಸ್ಸಾಗೈತಿ, ಕಸ ಹೊಡ್ಯಾಕತ್ತಳ, ನಾ ಇಸ್ಕೋಬೇಕತ್ತನು. ಅವಾಗ ಆಕೆ ಅಂದಳು, ಅತ್ತಿದ್ದಕ್ಕಿ ಇಲ್ಲ ನನ್ನ ಮಗ ದೊಡ್ಡ ಆಫೀಸರ್ದನು, ಮಂದಿ ನೋಡಿದ್ರೆ ಏನಂತಾರ, ನಾ ಇಸ್ಕೋಬೇಕತ್ತ ನೀನ್. ಎಷ್ಟು ಅನ್ನೋದ ತಡ ಲಕ್ಷ ಕೊಟ್ಟು ಕೇಳ್ರವ. ಆ ಸೊಸಿ ಹೇಳಿದ್ಲಂತ, ಕಸ ಹೊಡಿಯೋದಕ್ಕಿಷ್ಟು ಜಗಳ ಆಡ್ತೀರೇನು, ಹುಚ್ಚುಕೊಳ್ರೆ, ಏನು ಮಾಡೋದಂತ ಕೇಳಿದ್ಲಕ್ಕಿ. ಸರಳ ಐತೆ, ಸಿಂಪಲ್. ಏನು ಮಾಡೋದು, ಸೋಮವಾರ ಹಾಕಿ ಹೊಡಿತಾರೋ ಮಂಗಳವಾರ ನೀವು ಹೊಡಿ, ಯಾಕೆ ಜಗಳ ಆಡ್ತೀರಿ? ಜಗಳ ಆಡೋದೇನು ಅವಶ್ಯಕತೆ ಐತಿ? ಬುಧವಾರ ನೀವು ಹೊಡಿ, ಗುರುವಾರ ಹಾಕಿ ಹೊಡಿತಾಳು, ಶುಕ್ರವಾರ ನೀ ಹೊಡಿ, ಶನಿವಾರ ಹಾಕಿ ಹೊಡಿತಾಳ, ವಾರ ಮುಗಿತಲ್ಲ, ಸಂಡೇ ರಜೆ. ನೋಡ್ರಿ, ಒಂದು ಕಸ ಹೊಡೆಯುವುದೆಷ್ಟು ವಿಚಿತ್ರ. ಆದ್ರೆ ಸತ್ಯಕ್ಕ ಕಲ್ಯಾಣದ ಬೀದಿ ಒಳಗ ಕೈ ಒಳಗ ಕಸಬರಿಗೆ ಹಿಡ್ಕೊಂಡು ಇವತ್ತೇನು ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತೇಳಿ ದೊಡ್ಡ ದೊಡ್ಡ ಘೋಷಣೆಗಳನ್ನ ಕೂಗ್ತಾ ಇದ್ದಾರಲ್ಲ.